ಪಿಕ್ಸೆಲ್ ಆ್ಯಮ್ ಆಪ್ನ ನೀವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿ ಓಕೆನಾ ಡೌನ್ಲೋಡ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಇಂಟರ್ಫೇಸ್ ಬರುತ್ತಲ್ಲ ಇಲ್ಲಿ ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ನ ಮಾಡಿ ಓಕೆನಾ ಇಲ್ಲಿ ಇಮೇಜ್ ಸೈಜ್ ಅಂತ ಇದೆ ಸೊ ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಹೈಟ್ನ ನೀವು ಸೆವೆನ್ ಟ್ವೆಂಟಿ ಅಂತ ಟೈಪ್ ಮಾಡಿ ಓಕೆ ಕೊಡಿ ಸೊ ಇಲ್ಲಿ ನಿಮಗೆ ನ್ಯೂ ಟೆಕ್ಸ್ಟ್ ಅಂತ ಇದೆಯಲ್ಲ ಇದನ್ನು ಕೆಳಗಡೆ ಸ್ಕ್ರೋಲ್ ಮಾಡಿ ಡಿಲೀಟ್ ಆಗುತ್ತೆ ಓಕೆ ನಾಗೇಸ್ ಈಗ ನಮಗೆ ಬ್ಯಾಕ್ ಗ್ರೌಂಡ್ ಕಲರ್ ಬ್ಲಾಕ್ ಅಲ್ಲಿ ಕೊಡಬೇಕು ಸೊ ನಾವು ನಾನಿಲ್ಲಿ ಮಾರ್ಕ್ ಮಾಡಿ ಇಟ್ಟಿರ್ತೀನಿ ಸೊ ನೀವು ಅಲ್ಲಿ ಕ್ಲಿಕ್ ನ ಮಾಡ್ಕೊಳ್ಳಿ ಓಕೆನಾ ಇಲ್ಲಿ ನಿಮಗೆ ಕಲರ್ ಅಂತ ಸೈಡ್ ಅಲ್ಲಿ ಆಪ್ಷನ್ ಕಾಣಿಸ್ತಿದ್ಯಾ ಸೊ ಕ್ಲಿಕ್ ನ ಮಾಡಿ ಇಲ್ಲಿ ನಿಮಗೆ ಟೂ ಆಪ್ಷನ್ ಸಿಗುತ್ತೆ ಕಲರ್ ಇಂಗ್ರೀಡಿಯೆಂಟ್ ಅಂತ ಸೊ ಇಲ್ಲಿ ಕಲರ್ ಮೇಲೆ ಸೆಲೆಕ್ಟ್ ನ ಮಾಡ್ಕೊಳ್ಳಿ ಇಲ್ಲಿ ನ ಸೆಲೆಕ್ಟ್ ಮಾಡಿ ಗೈಸ್ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ ಇವಾಗ ಈಗ ಬ್ಯಾಕ್ ಗ್ರೌಂಡ್ ಸೆಲೆಕ್ಟ್ ಆಗಿದೆ ಸೊ ಇಲ್ಲಿ ನಮಗೆ ಇಮೇಜ್ ಆ್ಯಡ್ ಮಾಡಬೇಕು ಬ್ಯಾಕ್ ಗ್ರೌಂಡು ಸೊ ಇಲ್ಲಿ ಪ್ಲಸ್ ಸೆಕೊಂಡ ಮೇಲೆ ಕ್ಲಿಕ್ನ ಮಾಡಿ ಆ್ಯಡ್ ಇಮೇಜ್ ಅಂತ ಬರುತ್ತಲ್ಲ ಇಲ್ಲಿ ನಿಮಗೆ ಬ್ಯಾಕ್ ಗ್ರೌಂಡ್ ಇಮೇಜ್ ಯಾವುದು ಬೇಕು ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಇಲ್ಲಿ ಒಂದು ಡೌನ್ಲೋಡ್ ಮಾಡಿಟ್ಟಿದ್ದೀನಿ ಸೊ ನಿಮಗೆ ಇಮೇಜ್ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓಕೆ ನನಗೆ ಸೊ ಇವಾಗ ಈ ಇಮೇಜ್ನ ಆ್ಯಡ್ ಮಾಡಿದ್ದೀನಿ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು ಸೊ ಇವಾಗ ನಮಗೆ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿ ಆಯಿತು ಇಲ್ಲಿ ಈ ಥರ ಬರುತ್ತಲ್ಲ ಇಲ್ಲಿ ನೀವು ಇದನ್ನು ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು ಟು ಫಿಂಗರ್ ಯೂಸ್ ಮಾಡಿ ಇಲ್ಲಿ ಇದನ್ನು ಈ ಥರ ಝೂಮ್ ಮಾಡಿ ಗೈಸ್ ಓಕೆನಾ ಇಲ್ಲಿ ನಿಮ್ಮದು ಬ್ಯಾಕ್ಗ್ರೌಂಡ್ ಆಲ್ರೆಡಿ ಏನಿದೆ ಅದಕ್ಕೆ ಸೆಟ್ನ ಮಾಡ್ಕೊಳ್ಳಿ ಓಕೆನಾ ಈಗ ನಮಗೆ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿ ಆಯ್ತಲ್ಲ ಇವಾಗ ನೆಕ್ಸ್ಟ್ ನಮಗೆ ಕುಕ್ಕಿಂಗಿದು ಏನು ಇಮೇಜಸ್ ಇದೆ ಸೊ ಅದನ್ನು ಆ್ಯಡ್ ಮಾಡಬೇಕು ಇಲ್ಲಿ ಯಾಕೆ ನ್ಯೂ ಪ್ಲಸ್ ಆಗಿ ಇದೆಲ್ಲ ಮೇಲೆ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ನಿಮಗೆ ಫ್ರಮ್ ಕ್ಯಾಲರಿ ಅಂತ ಬರುತ್ತಲ್ಲ ಸೊ ಅದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಇಮೇಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಇಲ್ಲಿ ಒಂದು ಪಿ ಎನ್ ಜಿ ಇಮೇಜನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ ಎಫೆಕ್ಟ್ ಇರೋದು ಸೊ ಇಲ್ಲಿ ಈ ಥರ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಇಮೇಜನ್ನು ಆ್ಯಡ್ ಮಾಡಿ ಗೈಸ್ ಈ ಥರ ನೀವು ಝೂಮ್ ಮಾಡಿ ಈ ಥರ ನ್ಯೂಸ್ ಅನ್ನೋದು ಕೂಡ ಮಾಡ್ಬೋದು ಸೈಜ ಸೊ ಇಲ್ಲಿ ಗೈಸ್ ಇದೆಲ್ಲ ಅಡ್ಜಸ್ಟ್ ಆದಮೇಲೆ ನಿಮಗೆ ಕಲರ್ ಬೇಕಾದರೆ ಚೇಂಜ್ ಮಾಡ್ಬೋದು ಸೊ ಇಲ್ಲಿ ಸೈಡಲ್ಲಿ ನೋಡ್ಬೋದು ನೀವು ಕಲರ್ ಅಂತ ಆಪ್ಷನ್ ಇದೆಯಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಇಲ್ಲಿ ಕಲರ್ ಸೆಲೆಕ್ಟ್ ಮಾಡಿ ಓಕೆನಾ ಇಲ್ಲಿ ನಾನು ಸ್ವಲ್ಪ ಗೈಸ್ ಇಲ್ಲಿ ನೀವು ಈ ಥರ ಕೂಡ ಅಡ್ಜಸ್ಟ್ನ ಮಾಡ್ಕೊಳ್ಬೋದು ಓಕೆನಾ ಇಲ್ಲಿ ಲೈಟ್ ಕಲರ್ ಡಾರ್ಕ್ ಕಲರ್ ಆಪ್ಷನ್ ಇದೆ ತುಂಬ ಇಲ್ಲಿ ರೈಟ್ ಪಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಓಕೆನ ಗೈಸ್ ಇವಾಗ ನಾನು ಯಾವ ಕಲರ್ ಚೇಂಜ್ ಮಾಡ್ತಾ ಇಲ್ಲ ಇಲ್ಲಿ ನಾನು ಕಲರ್ ಫಿಲ್ಟರ್ಸ್ನ ಆ್ಯಡ್ ಮಾಡ್ತಿದ್ದೀನಿ ಸೊ ಇಲ್ಲಿ ನೀವು ಸ್ಕ್ರೋಲ್ ಮಾಡಿದರೆ ನೋಡ್ಬೋದು ಕಲರ್ ಫಿಲ್ಟರ್ಸ್ ಅಂತ ಒಂದು ಆಪ್ಷನ್ ಇದೆ ಅಲ್ಲ ಸೊ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ ಕಲರ್ ಫಿಲ್ಟರ್ಸ್ ಅಂತ ಸೊ ಇಲ್ಲಿ ನೀವು ಹೂ ಅಂತ ಇದೆಯಲ್ಲ ಸೊ ಅದನ್ನು ನೀವು ಮೈನಸ್ ಪ್ಲಸ್ ಮಾಡಿದರೆ ಕೂಡ ನಿಮಗೆ ಚೇಂಜಸ್ ಆಗುತ್ತೆ ಸೊ ಅಲ್ಲಿ ಬ್ರೈಟ್ನೆಸ್ ಅಂತಲೇ ನಿಮಗೆ ತುಂಬ ಆಪ್ಷನ್ ಇದೆ ಸೊ ಇದನ್ನು ನೀವು ಮೈನಸ್ ಪ್ಲಸ್ ಮಾಡ್ತಾ ಹೋಗಿ ನಿಮಗೇನೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ಗೈಸ್ ಓಕೆನಾ ಈ ಥರ ನೀವು ಕಲರ್ನ ಅಡ್ಜಸ್ಟ್ನ ಮಾಡ್ಕೊಳ್ಬೋದು ಇಲ್ಲಿ ನಾನು ಸ್ವಲ್ಪ ಲೈಟ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ ಓಕೆನಾಗೆ ಗೈಸ್ ಇದೆಲ್ಲ ಸೆಟ್ ಮಾಡಿದ ಮೇಲೆ ಏಕೆಂದ ನೀವು ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಸಾರಿ ಪ್ಲಸ್ ಏಕಂದ ಮೇಲೆ ಇಲ್ಲಿ ನಿಮಗೆ ಇಮೇಜ್ ಸಿಗುತ್ತಲ್ಲ ನಿಮ್ಮದು ರೆಸಿಪಿ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ ಒಂದು ಇಮೇಜ್ ಸೊ ನೀವು ಆಲ್ರೆಡಿ ಏನಿಲ್ಲ ಸೆಟ್ ಮಾಡಿದ್ದೀರಲ್ಲ ಅದರ ಮೇಲೆ ಈ ಥರ ನೀವು ಅಡ್ಜಸ್ಟ್ನ ಮಾಡ್ಕೊಳ್ಳಿ ಓಕೆನಾಗೀಸ್ ಇಲ್ಲಿ ನಿಮಗೆ ಸೈಜ್ ಸ್ವಲ್ಪ ದೊಡ್ಡದು ಬೇಕಂದ್ರೆ ಈ ಥರ ನೀವು ಸೂಮ್ ಮಾಡಿ ಸೈಜ್ ದೊಡ್ಡದು ಮಾಡ್ಕೊಳ್ಬೋದು ಸೊ ಈ ಥರ ಅಡ್ಜಸ್ಟ್ ನಾವು ಮಾಡ್ಕೊಳ್ಳಿ ಮೊದಲೇ ಆಮೇಲೆ ಇದನ್ನು ಆ್ಯಡ್ ಮಾಡಿ ಇದನ್ನು ಆ್ಯಡ್ ಮಾಡಿದ ಮೇಲೆ ಯಾಕೆ ಪ್ಲಸ್ ಏಕೆ ಮೇಲೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿ ಸಿಗುತ್ತಲ್ಲ ಇಲ್ಲಿ ನಾನು ಅದರದ್ದೇ ಇನ್ನೊಂದು ಇನ್ನೊಂದು ಟೈಪ್ ಇದು ಏನು ಫೋಟೋನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಗೈಸ್ ಓಕೆನಾ ಎಲ್ಲ ನೀವು ಪಿ ಎನ್ ಜಿ ಇಮೇಜನ್ನು ಆ್ಯಡ್ ಮಾಡಿ ನಿಮಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದು ಹೇಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಎಲ್ಲ ತಿಳಿಸಿ ಓಕೆನಾ ಸೊ ಇಲ್ಲಿ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಗಯಸ್ ಇವಾಗ ನಮಗೆ ಇದಕ್ಕೆ ಏನು ಟೆಕ್ಸ್ಟ್ ಆ್ಯಡ್ ಮಾಡಬೇಕಲ್ಲ ಇಲ್ಲಿ ಪ್ಲಸ್ ಆಕೆ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ ಅಂತ ಬರುತ್ತೆ ಈಗ ನಿಮಗೆ ಒಂದು ನ್ಯೂ ಟೆಕ್ಸ್ಟ್ ಅಂತ ಒಂದು ಆ್ಯಡ್ ಆಗಿದೆ ಅಲ್ಲ ಸೊ ಇಲ್ಲಿ ಏನು ಪೆನ್ಸಿಲ್ ಆಯ್ಕೆ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಓಕೆನಾ ನಾನು ಇಲ್ಲಿ ಇನ್ನೊಮ್ಮೆ ಕ್ಲಿಕ್ ಮಾಡಿದ್ದೀನಿ ನೋಡಿ ಇಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ ಇಲ್ಲಿ ಟೈಪ್ ಮಾಡಿ ಚಿಕನ್ ನಿಮ್ಮದು ರೆಸಿಪಿ ಏನಿದೆ ಅದನ್ನು ಟೈಪ್ ಮಾಡಿ ಓಕೆನಾ ನಾನು ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡಿ ಚಿಕನ್ ಬಿರಿಯಾನಿ ಅಂತ ಟೈಪ್ ಮಾಡಿದ್ದೀನಿ ಟೈಪ್ ಮಾಡಿ ಇಲ್ಲಿ ಓಕೆ ಮೇಲೆ ಕೊಡಿ ಓಕೆನಾ ಸೊ ಇವಾಗ ನೋಡ್ಬೋದು ಈ ಥರ ನಿಮಗೆ ಟೆಕ್ಸ್ಟ್ ಆ್ಯಡ್ ಅಲ್ಲ ಇದನ್ನು ನೀವು ಝೂಮ್ ಮಾಡಿ ಎಲ್ಲಿ ಬೇಕಲ್ಲೇ ಪ್ಲೇಸ್ ಮಾಡ್ಬೋದು ನಾನಿಲ್ಲಿ ಸೈಡಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ ಇವಾಗ ಇವಾಗ ನಮಗೆ ಕಲರ್ ಆ್ಯಡ್ ಮಾಡಬೇಕಲ್ಲ ಇಲ್ಲಿ ಎ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಇಲ್ಲಿ ನಿಮಗೆ ಕಲರ್ ಅಂತ ಆಪ್ಷನ್ ಬರುತ್ತಲ್ಲ ಇಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು ಓಕೆನಾ ಚಿಕನ್ ಬಿರಿಯಾನಿ ಅಂತ ಇದೆಯಲ್ಲ ಇಲ್ಲಿ ನೀವು ಚಿಕನ್ಗೆ ಬೇರೆ ಬಿರಿಯಾನಿಗೆ ಬೇರೆ ಕಲರ್ನ ಕೂಡ ಕೊಡ್ಬೋದು ಇಲ್ಲಿ ನಾನು ಚಿಕನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಯಾವುದಂದ್ರೆ ಎಲ್ಲೋ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ ಓಕೆನಾ ಅಲ್ಲಿ ನೀವು ನೋಡ್ಬೋದು ಚಿಕನ್ಗೆ ಮಾತ್ರ ಅಲ್ಲಿ ಎಲ್ಲೋ ಕಲರ್ ಆ್ಯಡ್ ಆಗಿದೆ ಬಿರಿಯಾನಿಗೆ ನೀವು ಬೇರೆ ಕಲರ್ನ ಕೊಡ್ಬೋದು ಓಕೆ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ ನಾನು ಬಿರಿಯಾನಿಯನ್ನು ವೈಟಲ್ಲೇ ಇಟ್ಟಿದ್ದೀನಿ ಓಕೆನಾಗ ಎಸ್ ಇದೆಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಇಲ್ಲಿ ಟೆಕ್ಸ್ಟಿಗೆ ಸ್ಟ್ರೋಕ್ ಕೊಡ್ಬೋದು ಸೊ ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಿ ಸೈಡಲ್ಲಿ ಸ್ಟ್ರೋಕ್ ಅಂತಿದೆಲ್ಲ ಅಲ್ಲಿ ಎನೇಬಲ್ ಕೊಡಿ ಓಕೆನಾ ಇಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ ಸ್ಟ್ರೋಕ್ ಬಿಡ್ತನಾ ಜಾಸ್ತಿ ಮಾಡಿ ಈಗ ಜಾಸ್ತಿ ಮಾಡಿದಾಗ ನಿಮಗೆ ಈ ಥರ ಕಾಣಿಸುತ್ತೆ ಇದು ಬೇಡ ಅಂದರೆ ನಿಮಗೆ ಸ್ಕಿಪ್ ಕೂಡ ಮಾಡ್ಬೋದು ಗೈಸ್ ಓಕೆನಾ ನಾನು ಜಸ್ಟ್ ನಿಮಗೆ ತೋರಿಸಿದಷ್ಟೇ ಸೊ ನಾನಿಲ್ಲಿ ಸ್ವಲ್ಪ ಇಲ್ಲಿ ಅಡ್ಜಸ್ಟ ಮಾಡಿದ್ದೀನಿ ನೆಕ್ಸ್ಟ್ ಇಲ್ಲಿ ನಿಮಗೆ ಏನು ತ್ರೀ ಡಿ ಕೂಡ ಮಾಡ್ಬೋದು ಈ ಥರ ನೋಡಿ ತ್ರೀ ಡಿ ಮೇಲೆ ಕ್ಲಿಕ್ ಮಾಡಿಕೊಡಿ ಓಕೆನಾ ಸೊ ಗೈಸ್ ಈಗ ನಮಗೆ ಇದು ಬೇಡ ಸೊ ಇಲ್ಲಿ ನೀವು ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ನ ಸ್ವಲ್ಪ ನಾವು ಬೋಲ್ಡ್ ಆ್ಯಡ್ ಮಾಡಬೇಕು ಇದಕ್ಕೆ ಓಕೆನಾ ಇಲ್ಲಿ ನೀವು ಈ ಥರ ಎ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇಲ್ಲಿ ನಿಮಗೆ ಸ್ಟೈಲ್ ಅಂತ ಇದೆಲ್ಲ ಬೋಲ್ಡ್ ಅಂತ ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಬೀನ ಸೆಲೆಕ್ಟ್ ಮಾಡಿ ಈಗ ನಿಮಗೆ ಸ್ವಲ್ಪ ಏನು ಟೆಕ್ಸ್ಟ್ ತುಂಬ ಬೋಲ್ಡಾಗಿ ಕಾಣಿಸ್ತಿದೆ ಓಕೆನಾ ಇದಾಯಿತು ನಮ್ಮದು ಟೆಕ್ಸ್ಟ್ ಆ್ಯಡ್ ಮಾಡೋದು ನೆಕ್ಸ್ಟ್ ನಿಮ್ಮದು ಇಮೇಜ್ ಆ್ಯಡ್ ಮಾಡೋದು ಹೇಗೆ ಅಂದರೆ ಇಲ್ಲಿ ಅಗೇನ್ ಪ್ಲಸ್ ಸೈಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ನಿಮಗೆ ಯಾವ ಇಮೇಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಾನಿಲ್ಲಿ ಆಲ್ರೆಡಿ ಬಿ ಜಿ ರಿಮೂ ಆಗಿರೋದು ಸೆಲೆಕ್ಟ್ನ ಮಾಡಿದ್ದೀನಿ ಪಿ ಎನ್ ಜಿ ಸೊ ಈ ಥರ ನೀವು ಕ್ರಾಪ್ ಮಾಡ್ಬೋದು ಕ್ರಾಪ್ ಮಾಡಿಲ್ಲ ರೈಟ್ ಮಾರ್ಕ್ ಮೇಲೆ ನ ಮಾಡ್ಕೊಳ್ಳಿ ಈಗ ನಿಮಗೆ ಇಮೇಜ್ ಆ್ಯಡ್ ಅಲ್ಲ ಸೊ ಇದನ್ನು ನೀವು ಝೂಮ್ ಮಾಡಿ ಈ ಥರ ಅಡ್ಜಸ್ಟ್ ನ ಮಾಡ್ಕೊಳ್ಬೋದು ನಾನು ಇಲ್ಲಿ ಸೈಡಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ ಓಕೆಂದರೆ ಗೈಸ್ ನೀವು ಎಲ್ಲಿ ಬೇಕಾದರೂ ಕೂಡ ಸೆಟ್ನ ಮಾಡ್ಕೊಳ್ಬೋದು ಯೋಗ ನಿಮಗೆ ಏನು ನಿಮ್ಗೆ ಏನಾದರೂ ಬಾರ್ಡರ್ ಥರ ಆ್ಯಡ್ ಮಾಡಬೇಕಂದ್ರೆ ಪ್ಲಸ್ ಯಾಕೆ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಶೇಪ್ ಅಂತ ಬರುತ್ತೆ ಓಕೆ ನಾ ಶೇಪ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ನಿಮಗೆ ಈ ಥರ ಒಂದು ಬಾಕ್ಸ್ ಸಿಗುತ್ತಲ್ಲ ಸೊ ಇದನ್ನು ನೀವು ಈ ಥರ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ನ ಮಾಡ್ಕೊಳ್ಬೋದು ಇಲ್ಲಿ ಈ ಥರ ನೀವು ಸೆಟ್ ಮಾಡ್ಬೋದು ಓಕೆ ನಂಗೆ ಇಲ್ಲಾಂದರೆ ನಿಮಗೆ ಈ ಥರದ್ದು ಬೇಡ ಅಂತ ಹೇಳಿದರೆ ನೀವು ಇನ್ನು ಪಿ ಎನ್ ಜಿ ಕೂಡ ನೀವೇ ಆ್ಯಡ್ ಮಾಡ್ಬೋದು ಇಲ್ಲಿ ಅದಕ್ಕೆ ನಿಮಗೆ ಕಲರ್ ಕೂಡ ಆಪ್ಷನ್ ಇದೆ ಸೊ ಇಲ್ಲಿ ನೀವು ಈ ಥರ ಸ್ಕ್ರೋಲ್ ಮಾಡಿ ಓಕೆನಾ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ಎಲ್ಲ ಕಲರ್ ಅಂತ ಬರುತ್ತೆ ಸೊ ಇಲ್ಲಿ ನೀವು ಕಲರ್ನ ಸೆಟ್ ಮಾಡ್ಕೊಳ್ಳಿ ಓಕೆನಾ ಕಲರ್ ಸೆಟ್ ಇದಕ್ಕೆ ನೀವು ಟೆಕ್ಸ್ಟ್ನ ಕೂಡ ಆ್ಯಡ್ ಮಾಡ್ಬೋದು ಗೈಸ್ ಓಕೆನಾ ಸೊ ಗೈಸ್ ಇವಾಗ ಫೈನಲಿ ನೀವು ನೋಡ್ಬೋದು ಯಾವ ಥರ ಥಮ್ನಲ್ಲಿ ರೆಡಿ ಆಗಿದೆ ಅಂತ ಸೊ ನಿಮಗೆ ಇಲ್ಲಿ ಎಡಿಟ್ ಮಾಡುವಾಗ ಏನು ಮೂವ್ ಆಗ್ತಾ ಇದ್ದರೆ ಸೊ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ಅಲ್ಲ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಬೋದು ಈ ಥರ ಓಕೆನಾ ಗೈಸ್ ಏನು ಈ ಥರ ನೀವು ಲಾಕ್ ಮಾಡೋದ್ರಿಂದ ನಿಮಗೆ ಎಡಿಟ್ ತುಂಬ ಈಸಿ ಆಗುತ್ತೆ ಗಾಯ್ಸ್ ಐ ಹೋಪ್ ನಿಮಗೆ ಈ ವಿಡಿಯೋ ಆಗಿದೆ ಅಂತ ಅನ್ಕೋತೀನಿ ಹಾಗೂ ನಿಮಗೆ ಯಾವ ಥರ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಸೊ ನಾನು ಅದರ ಬಗ್ಗೆ ಡೆಡಿಕೇಟ್ ವೀಡಿಯೋನ ಮಾಡ್ತೀನಿ ಗೈಸ್ ಓಕೆನಾ ಮತ್ತು ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್